ಅಂತ ಅಂದ್ರೆ ಕೊರೋನಾ ಬಂದಿದ್ದ ಟೈಮಲ್ಲಿ ನಾವು ಇಲ್ಲೇ ಊರಲ್ಲೇ ಸೆಟಲ್ ಆದ್ವಿ. ನಮ್ಮ ಮಾವವ್ರು ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲಿ ಕೈಬಿಲ್ ವರ್ಕ್ ಮಾಡ್ತಾ ಇದ್ರು ಸರ್. ಅವರು ನಾವು ಹೊಲ ಉಳ್ದಲ್ಲೇ ಮಾಡ್ತಾ ಇದೀವಿ ಸರ್. ಒಂದು ನೆಲನೂ ಕೂಡ ಒಂದ್ ದಿವ್ಸನೂ ಕುಕ್ಕು ಇಲ್ಲ ನಾವು. ಆಮೇಲೆ ನೀರೆಲ್ಲ ಕಮ್ಮಿ ತಗೊಳುತ್ತೆ. ಒಂದೇ ಇವಾಗ ವರ್ಷಕ್ಕೆ ಒಂದೇ ಬೆಳೆ ಅಂತ ಕಾಯ್ಕೊಂಡು ಕೂತ್ಕೋಬಾರ್ದು ನಾವು. ಕೃಷಿ ಮಾಡ್ಬೋದು ಸರ್, ಕೃಷಿಯಿಂದ ಏನ್ ಮೋಸ ಇಲ್ಲ, ಮಾಡ್ಬೋದು. ಆದ್ರೆ ಸಮಗ್ರ ಕೃಷಿ ಮಾಡೋದ್ರಿಂದ ತುಂಬಾ ಒಳ್ಳೇದು ಅಂತ ನಾನ್ ನನ್ನ ಅನಿಸಿಕೆ ಸರ್, ನನ್ನ ಒಪಿನಿಯನ್. ನಮ್ಮ ಹೆಸರು ಕಾವ್ಯ ಅಂತ ಅಂದ್ಬಿಟ್ಟು, ನಮ್ದು ಊರು ದುಮ್ನಹಳ್ಳಿ ಅಂತ, ತುರುವೇಕೆರೆ ತಾಲೂಕು, ಮಾಯಸಂದ್ರ ಹೋಬಳಿ, ದುಮ್ಮನಹಳ್ಳಿ ಅನ್ನೋ ಗ್ರಾಮದಲ್ಲಿರೋದು ನಾವು ಸರ್. ನಾವು ಐದ್ ವರ್ಷದಿಂದ ಕೃಷಿ ಮಾಡ್ತಾ ಇರೋದು. ಹೆಂಗ್ ಬರ್ಬೇಕು ಅಂತ ಅಂದ್ರೆ ಕೊರೋನಾ ಬಂದಿದ್ದ ಟೈಮಲ್ಲಿ ನಾವು ಇಲ್ಲೇ ಊರಲ್ಲೇ ಸೆಟಲ್ ಆದ್ವಿ. ಹಾಗಾಗಿ ಕೊರೋನಾ ಬಂದ್ಮೇಲೆ ನಾವು ಮತ್ತೆ ವಾಪಸ್ ಬ್ಯಾಂಗ್ಳೂರ್ಗೆ ಹೋಗಕ್ಕಾಗ್ಲಿಲ್ಲ. ಇರೋ ಜಮೀನಲ್ಲೇ ಸ್ವಲ್ಪ ಮಾವ ಮಾಡಿದ್ರು ಫಸ್ಟೇ, ಏನ ತೆಂಗು ಹಾಕಿದ್ರು. ನಾವ್ ಇವಾಗ ಅಡಿಕೆ, ಲೆಮನ್, ಡ್ರೈ ಫ್ರೂಟ್ಸ್ಗಳು, ಸ್ವಲ್ಪ ಏಲಕ್ಕಿ, ಚಕ್ಕೆ, ಲವಂಗ ಇದೆಲ್ಲ ಹಾಕಿದೀವಿ ಸರ್ ನಾವು. ಪ್ರತಿಯೊಂದು ಸೀಬೆ. ನಮ್ಮ ಮಾವವ್ರು ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲಿ ಕೈಬಿಲ್ ವರ್ಕ್ ಮಾಡ್ತಾ ಇದ್ರು ಸರ್ ಅವರು. ಅವರಿಗೆ ಜಮೀನು ಇದು ಅವರ ತಂದೆಯವ್ರದ್ದು ಇದು ಜಮೀನ್ ಬಂದ್ಬಿಟ್ಟು. ಈ ಜಮೀನ ನಾವು ಉಳಿಸ್ಕೊಂಡು ನಾವ್ ಇಲ್ಲೇ ಮುಂದಕ್ಕೆ ಇಲ್ಲೇ ಇದಾಗ್ಬೇಕು ಅಂತ ಅನ್ಬಿಟ್ಟು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್. ಆದ್ರೆ ನುಗ್ಗೆ, ಶ್ರೀಗಂಧ ಪ್ರತಿಯೊಂದು ಸಮಗ್ರ ಕೃಷಿ ಮಾಡ್ಬೇಕು ಅಂತಾನೆ ಪ್ಲಾನ್ ಇದ್ದಿದ್ದು ಸರ್. ಇಲ್ಲೆಲ್ಲರೂ ಏನ್ ಹೇಳ್ತಾರೆ ಅಂತ ಅಂದ್ರೆ ಈಗ ಇವಾಗ ನೀವು ಹೊಲನೇ ಹೂಳಲ್ಲ, ಹೆಂಗೆ ನಿಮ್ದು ಇದ್ ಮಾಡೋದು ಅಂತ ಎಲ್ಲ ಕೇಳ್ತಾರೆ. ಆದ್ರೆ ನಾವು ಹೊಲ ಉಳ್ದಲೇನೆ ಒಂದ್ ವರ್ಷಕ್ಕೆ ಎಂಬತ್ತೈದು ತೆಂಗಿನ ಮರ ಇದೆ. ಇನ್ನು ಸ್ಟಾರ್ಟಿಂಗು ನಮ್ದು ಬಿಡ್ತಾ ಇರೋದು, ಫಸ್ಟ್ ಇಂದ ಏನ್ ಬಿಡ್ತಾ ಇಲ್ಲ, ಇವಾಗ ಒಂದ್ ಟೂ ಇಯರ್ಸ್ ಬ್ಯಾಕ್ ಇಂದ ಬಿಡ್ತಾ ಇದೆ. ಈ ಸತಿ ನಾನು ಎರಡೂವರೆ ಸಾವಿರ ಕಾಯಿ ಸೇಲ್ ಮಾಡಿದೀನಿ ಸರ್. ಅಡಿಕೆ ಇವಾಗ ಒಂದೊಂದು ಹೊಂಬಾಳೆ ಕಾಣಿಸ್ತಾ ಇದೆ. ಸೊ ಇವಾಗ ಒಂದ್ ಹತ್ತು ಕೆಜಿ ಆಲ್ರೆಡಿ ಅಡಿಕೆ ಇದೆ ನಮ್ಗೆ. ನಾವು ಏನ್ ಯೂಸ್ ಮಾಡ್ತಾ ಇದೀವಿ ಅಂತಂದ್ರೆ dr soil, dr soil ಕಲ್ಚರ್ಗಳು, potash, ಪರ್ಪರ್ಸ್ ಇದೇ ಹಾಕ್ತಾ ಇದೀವಿ. ಆಮೇಲೆ ತೆಂಗಿನ ಮರದ ಮಧ್ಯೆ ಬಾಳೆ ಎಲ್ಲ ಹಾಕ್ಬೇಕು. ಇದೆಲ್ಲ ಆಲ್ಮೋಸ್ಟ್ ನಾವು ಯೂಟ್ಯೂಬ್ ಅಲ್ಲಿ ನೋಡೇ ಸರ್ ನಾವು ಕಲ್ತಿದ್ದು. ಪ್ರತಿಯೊಂದು ಯೂಟ್ಯೂಬ್ ಅಲ್ಲಿ ಇದ್ರೂನು ಕೂಡ ಗ್ಲಿರಿಶೀಲ್ಡಿಯಾ ಅದ್ ಹಾಕಿದ್ರೆ ತುಂಬಾ ಇದು ಜಾಸ್ತಿ ಬರುತ್ತೆ ಅಂತ ಅಂದ್ಬಿಟ್ಟು ಗೊಬ್ಬರಗಳು, ಎರೆಹುಳಗಳು ಎಲ್ಲದಕ್ಕೂ ಒಟ್ನಲ್ಲಿ ಹೊಲ ಉಳ್ದಲ್ಲೇ ಮಾಡ್ತಾ ಇದೀವಿ ಸರ್. ಒಂದು ನೆಲನೂ ಕೂಡ ಒಂದ್ ದಿವ್ಸನೂ ಕುಕ್ಕು ಇಲ್ಲ ನಾವು. ನಾನು, ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮ ಹಸ್ಬೆಂಡ್ ಎಲ್ಲರೂ ಸೇರಿ ಮಾಡ್ತೀವಿ. ಆದ್ರೆ ಅತ್ತೆಗೆ ಸ್ಪೈನಲ್ ಅವ್ರಿಗೆ ಹುಷ ಹುಷಾರಿರಲ್ಲ, ಅವ್ರ ಮನೇಲಿ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಇಲ್ಲೂ ಬರ್ತಾರೆ ತೋಟದಲ್ಲಿ ನಮ್ ಜೊತೆ ಬಂದು ಮಾಡ್ಕೊಂಡು. ಅಂದ್ರೆ ಎಲ್ಲಾರು ಒಂದು ಎಲ್ಲಾರು ಆಲ್ಮೋಸ್ಟ್ ಎಲ್ಲಾರು ಇಲ್ಲೇ ಇರ್ತೀವಿ ಸರ್. ಅಂದ್ರೆ ನಾನ್ ಸ್ವಲ್ಪ ಯೂಟ್ಯೂಬ್ ಅಲ್ಲೂ ಎಲ್ಲ ನೋಡ್ತಾ ಇರ್ತೀನಿ. ಯೂಟ್ಯೂಬ್ ಅಲ್ಲಿ ನೋಡೋದ್ರಿಂದ ಎಲ್ಲಾನು ಹಾಗಾಗಿ ಅವತ್ತಿನ ದಿವಸದಲ್ಲಿ ಏನ್ ನೋಡಿರ್ತೀನಿ ಅದನ್ನ ಸ್ವಲ್ಪ ಅವಾಗವಾಗ ಕೃಷಿಗೆ ಅಳವಡಿಸ್ತಾ ಬರ್ತಾ ಬರ್ತಾ ಇದ್ದೀನಿ ಸರ್. ಹಾ, dr soil result ಬಗ್ಗೆ ನಾನ್ ಹೇಳ್ಬೋದು ಏನಂತ ಅಂದ್ರೆ ತುಂಬಾ ಚೆನ್ನಾಗಿದೆ ಸರ್. ಆಲ್ಮೋಸ್ಟ್ ರೇಟು ಕೂಡ ಕಮ್ಮಿನೇ ಇದೆ. ನಾವೆಲ್ಲ ಹೊರಗಡೆಯಿಂದ ಗೊಬ್ಬರಗಳು ತರ್ತೀವಿ ಅಂತ ಅಂದ್ರೆ ಸುಮಾರು ಜಾಸ್ತಿನೇ ಇರುತ್ತೆ ರೇಟು. ಇದು ಕಂಪೇರ್ ಮಾಡ್ಕೊಂಡ್ರೆ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಏನಂತ ಅಂದ್ರೆ ಭೂಮಿಗೆ ಬೇಗ ನೀರ್ ತೇವದ ಅಂಶ ಇದ್ದಾಗ ಹಾಕ್ದಾಗ ಚೆನ್ನಾಗಿ ಎರೆಹುಳುಗಳು ಉತ್ಪತ್ತಿ ಆಗ್ತಾ ಇದಾವೆ. ನಮಗ್ ರಿಸಲ್ಟ್ ಚೆನ್ನಾಗ್ ಬಂದಿದೆ ಸರ್. ರೈತರಿಗೆ ಏನ್ ಸಂದೇಶ ಹೇಳೋದಂದ್ರೆ ಒಂದೇ ಬೆಳೆ ನೆಚ್ಕೊಂಡಿರ್ಬೇಡಿ, ಸಮಗ್ರ ಕೃಷಿ ಮಾಡಿ. ಇವಾಗ ಲೆಮೆನ್ ಲೆಮೆನ್ ಅಲ್ಲಿ ಆಲ್ಮೋಸ್ಟ್ ನಮ್ಗೆ ಬಂದಿದ್ದು ಸಂತೆ ಖರ್ಚಾಗುತ್ತಲ್ವಾ ಸರ್. ಲೆಮೆನ್ನು, ಬಾಳೆಹಣ್ಣು ಇದೆಲ್ಲ ಸಂತೆ ಖರ್ಚುಗಳಿಗಾಗುತ್ತೆ.
ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಇವಾಗಿನ ರೈಟಲ್ಲಿ ಕೆಜಿ I ಐನೂರು ರೂಪಾಯಿ ಏನೋ ಇದೆ ನುಗ್ಗೆಕಾಯಿ. ಹಾಗಾಗಿ ಪ್ರತಿಯೊಂದು ಮಾಡ್ಕೊಂಡ್ರೆ ಒಂದೇ, ಇವಾಗ ವರ್ಷಕ್ಕೆ ಒಂದೇ ಬೆಳೆ ಅಂತ ಕಾಯ್ಕೊಂಡ್ ಕೂತ್ಕೋಬಾರ್ದು ನಾವು. ವರ್ಷಕ್ಕೆ ಎರಡು ಏನು ತೆಂಗು ಅಡಿಕೆ ಅಷ್ಟೇ, ಅದನ್ನ ಕಾಯ್ಕೊಂಡ್ ಕೂತ್ಕೊಂಡ್ರೆ ನಾವ್ ಇನ್ ನೆಕ್ಸ್ಟ್ ಮಂತ್ ಏನ್ ಮಾಡಕ್ಕಾಗುತ್ತೆ? ಹಾಗಾಗಿ ವರ್ಷಕ್ಕೆ ಒಂದೊಂದ್ ಬೆಳೆ ಅಂತ ಇಟ್ಕೊಂಡು, ಆಮೇಲೆ ಇವಾಗ ಶ್ರೀಗಂಧ ಎಲ್ಲ ಆ ಎಫ್ ಟಿ ಇದ್ದಾಗೆ ಶ್ರೀಗಂಧ ಎಲ್ಲ ಇದೆಲ್ಲ, ಅಡಿಕೆ ತೆಂಗು ಎಲ್ಲ ಇಯರ್ಲಿ, ಇದೆಲ್ಲ ಮಂತ್ಲಿ ಮಂತ್ಲಿ ಬರುತ್ತಲ್ಲ ಸರ್, ಬಾಳೆ ಈ ತರದ್ದೆಲ್ಲ. ಹಂಗಾಗಿ ಸಮಗ್ರ ಕೃಷಿ ಮಾಡೋದ್ರಿಂದ ನನ್ನ ಅನಿಸಿಕೆ ಪ್ರಕಾರ ತುಂಬಾ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೀನಿ ಸರ್. dr soil ಬಗ್ಗೆ ನಿಜ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ನಮ್ ತೋಟದಲ್ಲಿ. ಆಮೇಲೆ ನೀರೆಲ್ಲ ಕಮ್ಮಿ ತಗೊಳುತ್ತೆ. dr soil ಯೂಸ್ ಮಾಡೋದ್ರಿಂದ ನೀರ್ ಸ್ವಲ್ಪ ಕಮ್ಮಿನೇ ತಗೊಳುತ್ತೆ, ತುಂಬಾ ಏನ್ ತಗೋತಾ ಇಲ್ಲ. ತುಂಬಾ ಚೆನ್ನಾಗಿದೆ ಸರ್ dr soil. ನಾನು ಆಲ್ಮೋಸ್ಟ್ ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟೆ ನಾನು ತರ್ಸ್ಕೊಂಡಿದ್ದು. ಆಮೇಲೆ ಸರ್ ಅಲ್ಲಿ ಹೋದ್ಮೇಲೆ, ತುರುವೇಕೆರೆಗೆ ಹೋದ್ಮೇಲೆ ನಂದಿ ಅಗ್ರೋಟೆಕ್ ಅಲ್ಲಿ ಸಿಗುತ್ತೆ ಅನ್ನೋದು ನಮಗೂ ಗೊತ್ತಾಯ್ತು. ಅವ್ರ ಮುಖಾಂತರ ಅವರು ಬಂದು ಅವಾಗ ಅವಾಗ ಹೇಳ್ತಾ ಇರ್ತಾರೆ. ತುಂಬಾ ಚೆನ್ನಾಗಿದೆ sir doctor soil, super sir. ಅದ್ರಲ್ಲಿ ಯೂಸ್ ಮಾಡ್ಬೋದು ಸರ್, ಎಲ್ಲಾ ತರಕಾರಿಗಳು ಇದು ಎಲ್ಲದಕ್ಕೂ ಹಾಕ್ಬೋದು ಸರ್. ಏಲಕ್ಕಿ ಬೆಳೆದಿದ್ದೀನಿ ಈ ವರ್ಷ, ಎರಡ್ ಕೆಜಿ ಏಲಕ್ಕಿ ಬೆಳೆದಿದ್ದೀನಿ. ಅರ್ಧ ಕೆಜಿ ನಾವ್ ಇಟ್ಕೊಂಡು ಒಂದೂವರೆ ಕೆಜಿ ಏಲಕ್ಕಿ ಸೇಲ್ ಮಾಡಿದೀನಿ ಸರ್. ಹಿಂಗೆ ಪ್ರತಿ ಒಂದು ಒಂದೊಂದ್ ತಿಂಗ್ಳಿಗೆ ಒಂದೊಂದು ಐಟಮ್ಸ್ ಬಂತ ಅಂತ ಅಂದ್ರು ಅದರಿಂದನೇ ಒಂದ್ ಸ್ವಲ್ಪ ಜೀವನನು ಸಾಕುತ್ತೆ. ಮೇಕೆ ಇದೆ ಸರ್, ಮೇಕೆನೂ ಇದೆ, ಎರಡ್ ಟಗರಿ ಇದೆ. ಹಸು ಇನ್ನೂ ಕಟ್ಕೊಂಡಿಲ್ಲ, ಹಸು ಒಂದ್ ತಗೊಂಡ್ ಬರ್ಬೇಕು ಅನ್ನೋ ಪ್ಲಾನ್ ಅಲ್ಲಿ ಇದೀವಿ. ಫ್ಯೂಚರ್ ಅಲ್ಲಿ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಸರ್. ಮಲ್ನಾಡ್ ಗಿಡ್ಡ ಈ ತರದೇ ಇಟ್ಕೋಬೇಕು ಅಂತ ಅನ್ಬಿಟ್ಟು, ಯಾಕಂದ್ರೆ ಅಟ್ಲೀಸ್ಟ್ ನಮ್ಮ ಮನೆಗೆ ಆಗೋದು ಹಾಲು ಬೆಣ್ಣೆ ಇದಕ್ಕೆ ಆಗುತ್ತಲ್ವಾ ಸರ್, ಅದಕ್ಕೆ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಇಲ್ಲ ಸರ್, ಕೃಷಿಲಿ ತುಂಬಾ ನಿಜವಾಗ್ಲೂ ಹೇಳ್ಬೇಕಂದ್ರೆ ನೆಮ್ಮದಿ ಸಿಗುತ್ತೆ ನಮ್ಗೆ ಮೇನ್. ಇವಾಗ ನಾವು ಬೆಳಗ್ಗೆ ಎದ್ದು ಯಾರ್ದೋ ದುಡ್ಡು ಮಾಡೋದಕ್ಕೆ ನಾವು ಹೋಗ್ಬೇಕು ಕೆಲ್ಸಕ್ಕೆ, ಆ ತರ ಇಲ್ಲಿ ನೆಸೆಸಿಟಿನೇ ಇಲ್ವಲ್ಲ ಸರ್. ನಮ್ದು ಕೆಲಸ, ನನ್ಗೆ ಇವತ್ತು ಹುಷಾರಿಲ್ಲ ಅಂತ ಅಂದ್ರೆ ನನ್ ಯಾರು ಕೇಳೋರಿಲ್ಲ. ನಾನು ಅಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅಂದ್ರೆ ಯಾಕಮ್ಮ ಬಂದಿಲ್ಲ ಅಂದ್ಬಿಟ್ಟು ಸ್ಯಾಲ್ರಿನೂ ಕೂಡ ನಾವು ಕೆಲ್ಸಕ್ಕೆ ಹೋದ್ರು ಅವ್ರ ಹತ್ರ ಮಾತು ಕೇಳ್ಬೇಕು, ಸ್ಯಾಲ್ರಿನೂ ಕಟ್ ಮಾಡ್ಕೊಳ್ತಾರೆ, ಹೌದಲ್ವಾ? ಕೃಷಿ ಮಾಡ್ಬೋದು ಸರ್, ಕೃಷಿಯಿಂದ ಏನ್ ಮೋಸ ಇಲ್ಲ, ಮಾಡ್ಬೋದು. ಆದ್ರೆ ಸಮಗ್ರ ಕೃಷಿ ಮಾಡೋದ್ರಿಂದ ತುಂಬಾ ಒಳ್ಳೇದು ಅಂತ ನಾನ್ ನನ್ನ ಅನಿಸಿಕೆ ಸರ್, ನನ್ನ ಒಪಿನಿಯನ್. ನಮಸ್ಕಾರ ಸರ್.